ಇಂಪಾರ್ಟೆಂಟ್ ಮ್ಯಾಚಸ್ನಾಗೂ ಹಾಕೋತೀರಿ, ಎದಕ್ಕೆ ಅದು?
ಆ್ಯಕ್ಚುಲಿ ಹೇಳ್ಬೇಕು, ಸೊ ನನಗೇನಂದರೆ ಚಿಕ್ಕವಳಿಂದಾನು ನಾನೊಂದು ಹೇರ್ ಬ್ಯಾಂಡ್ ಹಾಕೊಳ್ಳೋ ಅಭ್ಯಾಸ ಇತ್ತು. ಸೊ ಅದನ್ನೇ ಕಂಟಿನ್ಯೂ ಆಗ್ತಾ ಬಂತು. ಬಟ್ ಪಿಂಕ್ ನನ್ನ ಫೇವ್ರೆಟ್ ಕಲರ್ ಆದಾಗಿಂದ ನಾನು ಸೊ ಪಿಂಕ್ ತೊಗೊಂಡ್ಬಿಟ್ಟು ಎನಿ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ನಾನು ಹಾಕೊಂಡು ಆಡೋಕ್ಕೆ ಇಷ್ಟಪಡ್ತೀನಿ.
ಹಲೋ ಶ್ರೇಯಾಂಕ ಮ್ಯಾಮ್, ನಾನು ಬೆಳಗಾವಿಯಿಂದ ಆಕಾಶ್ ಅಂತ.
ಹಲೋ.
ಮ್ಯಾಮ್, ನೀವು ಕ್ರಿಕೆಟರ್ ಆಗಿರ್ಲಿಲ್ಲ ಅಂದರೆ ನೀವು ಬೆಸ್ಟ್ ಡ್ಯಾನ್ಸರ್ ಆಗಿರ್ತಿದ್ರಿ, ಇದಕ್ಕೆ ಒಪ್ತೀರಾ?
ಅದು ನೀವು ಹೇಳ್ಬೇಕು, ನಾನು ರೀಲ್ಸ್ ಹಾಕೋದು ಹಾಕಿದ್ದೀನಿ.
ಇಲ್ಲ, ನಮಗಂತೂ ನೀವು ಕ್ರಶೇ, ಅದೇನು ಬೇರೆ ಮಾತಿಲ್ಲ.
Oh my God! Oh my God!
Open ಆಗಿ ಹೇಳ್ತಿದ್ದೀನಿ ma'am, I love you ma'am.
Thank you, love you.
Important ಮ್ಯಾಚಸ್ನಾಗೂ ಹಾಕೋತೀರಿ, ಎದಕ್ಕೆ ಅದು?
ಆ್ಯಕ್ಚುಲಿ ಹೇಳ್ಬೇಕು, ಸೊ ನನಗೇನಂದರೆ ಚಿಕ್ಕವಳಿಂದಾನು ನಾನೊಂದು ಹೇರ್ ಬ್ಯಾಂಡ್ ಹಾಕೊಳ್ಳೋ ಅಭ್ಯಾಸ ಇತ್ತು. ಸೊ ಅದನ್ನೇ ಕಂಟಿನ್ಯೂ ಆಗ್ತಾ ಬಂತು. ಬಟ್ ಪಿಂಕ್ ನನ್ನ ಫೇವ್ರೆಟ್ ಕಲರ್ ಆದಾಗಿಂದ ನಾನು ಸೊ ಪಿಂಕ್ ತೊಗೊಂಡ್ಬಿಟ್ಟು ಎನಿ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ನಾನು ಹಾಕೊಂಡು ಆಡೋಕ್ಕೆ ಇಷ್ಟಪಡ್ತೀನಿ.
ಹಲೋ ಶ್ರೇಯಾಂಕ ಮ್ಯಾಮ್, ನಾನು ಬೆಳಗಾವಿಯಿಂದ ಆಕಾಶ್ ಅಂತ.
ಹಲೋ.
ಮ್ಯಾಮ್, ನೀವು ಕ್ರಿಕೆಟರ್ ಆಗಿರ್ಲಿಲ್ಲ ಅಂದರೆ ನೀವು ಬೆಸ್ಟ್ ಡ್ಯಾನ್ಸರ್ ಆಗಿರ್ತಿದ್ರಿ, ಇದಕ್ಕೆ ಒಪ್ತೀರಾ?
ಅದು ನೀವು ಹೇಳ್ಬೇಕು, ನಾನು ರೀಲ್ಸ್ ಹಾಕೋದು ಹಾಕಿದ್ದೀನಿ.
ಇಲ್ಲ, ನಮಗಂತೂ ನೀವು ಕ್ರಶೇ, ಅದೇನು ಬೇರೆ ಮಾತಿಲ್ಲ.
Oh my God! Oh my God!
Open ಆಗಿ ಹೇಳ್ತಿದ್ದೀನಿ ma'am, I love you ma'am.
Thank you, love you.